ಹಾಯ್ ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ನಮ್ಮ ತೋಟದಲ್ಲಿ ಸುವರ್ಣ ಗೆಡ್ಡೆ ನಾಟಿ ಮಾಡೋಣ ಅಂತ ಒಂದು ಗೆಡ್ಡೆ ತೊಗೊಂಬಂದಿದ್ದೀನಿ. ಇದುವರೆಗೂ ಹಾಕಿರಲಿಲ್ಲ, ಇದೇ ಮೊದಲನೇ ಸಲ ಟ್ರೈ ಮಾಡ್ತಾಯಿದ್ದೀನಿ. ನಾಟಿ ಮಾಡೋದು ಹೆಂಗೆ ಅಂತ ವಿಡಿಯೋ ತೋರಿಸ್ಕೊಡ್ತೀನಿ. ನಿಮ್ಗೆ ಗೊತ್ತಿರ್ಬೋದು, ಸುವರ್ಣ ಗೆಡ್ಡೆ ಈ ಪಲ್ಯಕ್ಕೆ ಇದಕ್ಕೆಲ್ಲ ಯೂಸ್ ಮಾಡ್ತಾರೆ. ಇದು ನಾರ್ಮಲಿ ಒಂದು ಗೆಡ್ಡೆನ ಈ ಕಣ್ಣು ನೋಡಿ 4 ಪೀಸ್ ಮಾಡಿ ನಾಟಿ ಮಾಡಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಇದು ನಾರ್ಮಲಿ ಒಂದು 20-25 kg ಇರುತ್ತೆ ಸೀಸನಲ್ಲಿ. ಇವಾಗ ಸ್ವಲ್ಪ ರೇಟ್ ಜಾಸ್ತಿ ಇದೆ, 50ವರೆಗೂ ಮಾರ್ತಾರೆ. ನೀವು ಇಂಥದ್ದು ಒಂದು ಗೆಡ್ಡೆನ 4 ಪೀಸ್ ಮಾಡಿದ್ರೆ ಇದು ಒಂದು 8 to 9 ಮಂತ್ಸಲ್ಲೆಲ್ಲ ಕ್ರಾಪ್ ಬರುತ್ತೆ. ಒಂದು ಗೆಡ್ಡೆನೇ ಒಂದು 2 kg ಮೇಲೆ, 2 kgವರೆಗೂ ಬರ್ತದೆ. ಇನ್ನು 2 ಚೆನ್ನಾಗಿ ಗೊಬ್ಬರ ಕೊಟ್ಟರೆ 2 kg ಮೇಲೆ ಬರ್ತದೆ. ಇದಕ್ಕೇನಂತ ಪೋಷಣೆ ಅಂತ ಏನಿಲ್ಲ. ನಾಟಿ ಮಾಡಿದ್ಮೇಲೆ ಸ್ವಲ್ಪ ಗೊಬ್ಬರ ನೀರು ಕೊಟ್ಟರೆ ಸಾಕು, ಬೇರೆ ಕೇರ್ ಅಂತೇನು ಬೇಕಾಗಿಲ್ಲ. ಅಷ್ಟು ರೋಗಗಳು ಇದಕ್ಕೇನು ಅಷ್ಟು ರೋಗ ಬರೋದಿಲ್ಲ ನಾರ್ಮಲಿ ಎಲ್ಲ ಇದಕ್ಕೆ ಬಂದಂಗೆ. ನೀರೊಂದು ಗೊಬ್ಬರ ಒಂದು ಕೊಟ್ಕೊಂಡ್ರೆ ಸಾಕು. ಇವಾಗ ತೋರಿಸ್ತೀನಿ ಬನ್ನಿ ಇದು ಹೇಗೆ ನಾಟಿ ಮಾಡೋದು ಅಂತ. ಈಗ ಮನೆಗೆ ಇಂಥದ್ದು ಒಂದು 3 ಗುಣಿ ಹಾಕೊಂಡ್ರೆ ಸಾಕು, ವರ್ಷಕ್ಕೆ ನಿಮಗೆ ತುಂಬ ತರಕಾರಿ ಆಗುತ್ತೆ. ಒಂದು ಗಡ್ಡೆಲಿ ಕಮ್ಮಿ ಅಂದರೆ ಒಂದು 3-3 kg ಅಷ್ಟು ಆದರೆ ನಿಮ್ಮ ಮನೆಗೆ ಬೇಕಾದಷ್ಟು ಸುವರ್ಣ ಗೆಡ್ಡೆ ನಿಮ್ಮ ತೋಟದಲ್ಲೇ ಸಿಗುತ್ತೆ. ತೋರಿಸ್ತೀನಿ ಬನ್ನಿ. ಆಲ್ರೆಡಿ ನಾನು ಗುಂಡಿ ಎಲ್ಲ ತಕ್ಕೊಂಡಿದ್ದೀನಿ, ಇವಾಗ ನಾಟಿ ಮಾಡೋಕ್ಕೆ ತೋರಿಸ್ತೀನಿ ಹೇಗೆ ನಾಟಿ ಮಾಡೋದು ಅಂತ. ಇದಕ್ಕೆ ಗುಂಡಿ ಏನು ಜಾಸ್ತಿ ತೆಗಿಬೇಕಾಗಿರೋ ಅವಶ್ಯಕತೆ ಇಲ್ಲ, ಒಂದಡಿ ತಕ್ಕೊಂಡ್ರೆ ಸಾಕು. ಒಂದಡಿ ತಕ್ಕೊಂಡು ಅಡಿಗೆ ಸ್ವಲ್ಪ ಗೊಬ್ಬರ ಹಾಕ್ಬಿಟ್ಟು ಗೆಡ್ಡೆ ನಾಟಿ ಮಾಡಿದ್ರೆ ಸಾಕು. ಕೆಲವೊಬ್ಬರು ದಿಬ್ಬ ಮಾಡಿ ಕೂಡ ಹಾಕ್ತಾರೆ. ದಿಬ್ಬ ಮಾಡಿಬಿಟ್ಟು ದಿಬ್ಬದ ಮೇಲೆ ಕೂಡ ನಾಟಿ ಮಾಡ್ತಾರೆ. ಹಿಂಗೂ ಕೂಡ ಮಾಡ್ಬೋದು, ಏನಾಗಲ್ಲ, ಪ್ರಾಬ್ಲಮ್ ಏನಿಲ್ಲ. ಇವಾಗ ತೋರಿಸ್ತೀನಿ ಬನ್ನಿ ಇಲ್ಲಿ. ಆಮೇಲೆ ಇವೆಲ್ಲ ಇದೆಯಲ್ಲ, ಇದೇ ಕಣ್ಣು. ಈ ಥರ ಕಣ್ಣು ಸಿಕ್ಕರೆ ಸಾಕು, ಇದರಲ್ಲೇ ಐರು ಬರುತ್ತೆ, ಹೊಸ ಐರು. ನೋಡಿ, ಇದರಲ್ಲೆಲ್ಲ ಐರು ಬರುತ್ತೆ. ಇಂಥವಿದ್ರೆ ಸಾಕು. ಒಂದು ಕಟ್ ಮಾಡ್ಕೊಂಡು ಕಟ್ ಮಾಡೋದು ತೋರಿಸ್ತೀನಿ ನೋಡಿ, ಹಿಂಗಿರುತ್ತೆ. ಇಲ್ಲಿ ಐರಿದ್ರೆ ಸಾಕು, ಗಿಡ ಬರುತ್ತೆ.
ಈ ಥರ 4 ಈ ಥರ 5 ಬುಟ್ಟಿ ಕಟ್ ಮಾಡ್ಕೋಬೇಕು ಹಿಂಗೆ ನೋಡಿ. ಇದೆಲ್ಲ ಏರ್ ಬರುತ್ತೆ. ಬೇಕಾದ್ರೆ ಇನ್ನೂ ಸಣ್ಣ ಮಾಡಿ ಕೂಡ ಹಾಕ್ತಾರೆ, ಇನ್ನೂ ಸಣ್ಣ ಮಾಡ್ಬೇಕಾದ್ರೆ ಹಾಕ್ಬೋದು. ಇವಾಗ ತೋರಿಸ್ತೀನಿ ನಾಟಿ ಮಾಡೋದು ಹೆಂಗೆ ಅಂತ. ಫಸ್ಟು ಬುಡಕ್ಕೆ ಸ್ವಲ್ಪ ಗೊಬ್ಬರ ಹಾಕೋಬೇಕು, ಕೊಟ್ಟಿಗೆ ಗೊಬ್ಬರನ. ಈ ಬುಡಕ್ಕೆ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಹಾಕ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಮಣ್ಣು ಹಾಕೋಬೇಕು. ಮೇಲ್ಗಡೆ ಮಣ್ಣು ಹಿಂಗೆ ಮೇಲೆ ಮಣ್ಣು ಮಾಡಿ ಈ ಥರ ನಾಟಿ ಮಾಡಿದ್ರೆ ಸಾಕು. ಇಲ್ಲಿ ನೋಡ್ಬೋದು, ಇಲ್ಲಿದೆ ನೋಡಿ ಐರಿದು. ಹಿಂಗೆ ಭೂಮಿ ನಾಟಿ ಮಾಡಿ ಸುತ್ತ ಮಣ್ಣು ಕೊಟ್ಟರೆ ಸಾಕು. ವಿತಿನ್ ಒಂದು 20-25 ಅಷ್ಟರಲ್ಲಿ ಐರು ಬರುತ್ತೆ. ಇಷ್ಟೇ ನಾಟಿ ಮಾಡೋದು. ಇದಕ್ಕೆ ವಾರಕ್ಕೊಂದ್ಸಲ ನೀರು ಕೊಟ್ಟರೆ ಸಾಕು, ಬೇರೆ ಏನು ಅವಾಗ ಗೊಬ್ಬರ ಹಾಕೊಂಡ್ರೆ ಸಾಕು, ಬೇರೆ ಏನಿಲ್ಲ. ಇಷ್ಟೇ. ಇದೇ ರೀತಿ 3 ನಾಟಿ ಮಾಡ್ತೀನಿ. Thank you for watching.